ದೇವರಿಗೆಣ್ಣೆ, ಯಾವ ದೇವರಿಗೆಣ್ಣೆ, ಮನೆಯನ ದೇವರಿಗೆ ಮೊದಲೆಣ್ಣೆ, ಹರ ನಮ ಸೋಗಾಣೆಣ್ಣೆ, ನೈಯಣ್ಣೆ ತುಟಿಯೇ ಪಾಕನಿಗೆ ಬಿಸಿಲು ಬಂದ, ನೈಯಣ್ಣೆ ನೈ ಚುಟ್ಟಿಯೇ ಬಾಗಲಿಗೆ ಬಿಸಿಲು ಬಂದ, ಹರ ಹರ ನಮ ಶಿವಗ ಮೊದಲೆಣ್ಣೆ, ಹರ ಹರ ನಮ ಶಿವಗ ನೈಯಣ್ಣೆ. ಬಾಲಗೆಣ್ಣೆ ಸುತ್ತಲೇ ಬಾಗಲಿಗೆ ಬಿಸಿಲು ಬಂದ, ಬಾಲಗೆಣ್ಣೆ ಸುತ್ತಲೇ ಬಾಗಿಲಿಗೆ ಬಿಸಿಲು ಬಂದ, ನಾನಾ ತೋಟದ ಎಲಿ ಬಂದ, ಹರ ಹರ ನಮ ಶಿವನಯ್ಯಣೆ. ನೀರಿಲ್ದ ಅಂಗಳಕ, ನೀರಿಲ್ದ ಅಂಗಳಕ, ನೀರಿಲ್ದ ಚೆಲ್ಲವ, ನೀರಿಲ್ಲದ ಅಂಗಳಕ ನೀರ್ಯಾಕ ಚೆಲ್ಯಾವ, ಊರಿಗೆ ದೊಡ್ಡವರ ಮಗ ಮಿನದ, ಹರ ಹರ ನಮ ಶಿವನಯ್ಯಣೆ. ಊರಿಗೆ ದೊಡ್ಡವರ, ನಾಡಿಗೆ ದೊಡ್ಡವರ ಮಗ ಮಿನದ ಎಲ್ಲರಿಂದ, ಊರಿಗೆ ದೊಡ್ಡವರ, ಈ ದೇಶಕ್ಕ ದೊಡ್ಡವರ ಮಗ ಮಿನದ ಎಲ್ಲರಿಂದ, ನಾನಾ ತೋಟದ ಎಲಿ ಬಂದ, ಹರ ಹರ ನಮ ಶಿವನಯ್ಯಣೆ. ದೇವ ದೇವರಿಗೆಣ್ಣೆ, ದೇವರಿಗೆಣ್ಣೆ, ಮನೆಯನ ದೇವರಿಗೆ ಮೊದಲೆಣ್ಣೆ, ಹರ ಹರ ನಮ ಶಿವನಯ್ಯಣೆ, ಹರ ಹರ ನಮ ಶಿವನಯ್ಯಣೆ, ಹರ ಹರ ನಮ ಶಿವನಯ್ಯಣೆ.
ಚಂದ ಆಗ್ಯಾರ ಕಂಬಗಳು.
ವಿವರ: ಶಿವಪ್ಪ ಕೈನೂರ್ 200 ರೂಪಾಯಿ. ಅದೇ ರೀತಿ ಅಮೋಘಪ್ಪ ನಿಂಗಪ್ಪ ಚೌಧರಿ 1001 ರೂಪಾಯಿ. ಬಸವರಾಜ್ ಹೂಗಾರ್ ಸಾಕಿನ್ ಶಕಾಪುರ್ SY 5001 ರೂಪಾಯಿ. ಅದೇ ರೀತಿಯಾಗಿ ಸಿದ್ದಣ್ಣ ಅಮಲಪ್ಪ ಕೋಳೂರ್ 500 ರೂಪಾಯಿ. 22ನೇ ತಾರೀಕ ಉಡಿ ತುಂಬುವಂತ ಕಾರ್ಯಕ್ರಮ ದೇವಾಲಯದಲ್ಲಿ ಆಯೋಜಿಸಲಾಗಿದೆ. ತಾವು ಪದೇ ಪದೇ ಸಿಗೋದಿಲ್ಲ. ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕಾಗಿ ತಾಯಂದಿರಲ್ಲಿ ವಿನಂತಿ.
ತೆಗಿಬೇಕ್ರಿ, ತೆಗೆದು ಬಿಡ್ರಿ ಅದು. ತೆಗಿ ಹೊರ ಬರ್ರಿ ಹೊರಗೆ. ಆ ಗೊಂಬೆ ಅದ ರೀ, ಆ ಗೊಂಬೆ ನಡ್ರಿ ಬಗಲಾಗ. ಕಳಿಸ್ಬಿಡ್ರಿ. ಆ ಗೊಂಬೆ ಕೊಡ್ರಿ ಕಡೆ.
ಹೆಸರು ಬರ್ಕೊಂಡ್ ಬರ್ರಿ. ಆಮೇಲೆ ಗುರುಗಳೇ, ನೀವು ಅಲ್ಲೇ ಕುತ್ಕೊಡ್ರಿ ಒಂದ್ ಮಿನಿಟ್. ಎಲ್ಲರೂ ಕುತ್ಕೊಡ್ರಿ ಅಲ್ಲೇ ಒಂದ್ ಮಿನಿಟ್. ರಾಜು ಹೂಗಾರ್ ಅವರು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಬೇಕು. ಏ ತಂಗಿ, ನೋಡಿ ಏನ್ ನೀವು. ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ 5001 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯನ್ನ ನಾವು ತಟ್ಟೋಣ. 5001 ರೂಪಾಯಿ ಕೊಡೋದ್ರೊಂದಿಗೆ ನಮಗ 101, ಪುರಾಣದ ಬಸವಣ್ಣವರಿಗೆ 101, ಗವಾಯಿಗಳಿಗೆ, ತಬಲಾವಾದಕರಿಗೆ 51 51 ರೂಪಾಯಿ.
ಇಲ್ಲ.
ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ವಿಶೇಷ ಆಹ್ವಾನಿತರಾಗಿ ಆಹ್ವಾನಿಸಿದಂತ ಮಡಿವಾಳಪ್ಪ ಯತ್ನಾಳ್, ಸಂಜೆವಾಣಿ ಮತ್ತು ಪ್ರಜಾವಾಣಿ ವರದಿಗಾರರು ಯಡ್ರಾಮಿ, ದಯವಿಟ್ಟು ವೇದಿಕೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಪ್ರಜಾವಾಣಿ ಸಂಜೆವಾಣಿಯ ವರದಿಗಾರರು, ಒಂದೇ ಒಂದು ಮಾತು ಹೇಳ್ತೀನಿ ನಿಮಗ. ಒಂದು ಹನಿ ಮಸಿ ದೇಶದ ಬಿಸಿ ಅನ್ನುವಂತ ರೀತಿ ಒಳಗ ಬಹಳಷ್ಟು ಸುಂದರವಾಗಿ ಆಧ್ಯಾತ್ಮದ ಬಗ್ಗೆ ಸಮಾಜಕ್ಕ ಲೇಖನ ಮುಖಾಂತರ ತಿಳಿಸ್ಕೊಡುವಂತ ನಮ್ಮ ವರದಿಗಾರರು ವೇದಿಕೆಗೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ಅವರಿಗೆ ತಟ್ಟೋಣ ಅಂತ ಹೇಳಿ.